ಏನಂದ್ರು ಡಾಕ್ಟ್ರು? ಅದೇ ಹೇಳಿದ್ರಲ್ಲ ಹಿಂಗಾಯ್ತು ಅಂತ, ಕರ್ಕೋಗ್ಬೋದು ಮನೆಗೆ ಅಂದ್ರು. ಅಲ್ಲ, ನಾನು ಹೇಳಿತಿಲ್ವಾ ಕರ್ಕೊಯ್ತೀನಿ ಅಂತ ಕಳ್ಸುರಿ. ವಾ, ಯಾಕೆ ಇದೇ ನಮ್ಮೇಲೆ ಹೇಳ್ತಿರಂಗಿದ್ದೀರಲ್ಲ? ನಾನು ಹೇಳ್ದೆ ರೋಜಿಂಗೆ ಬೇಕಾದ್ರೆ ಕೇಳಿ, ಫೋನ್ ಮಾಡುವ ಸಂದಿಕೆ ಬರ್ಲಿ ನಾಳೆ ಕರ್ಕೋಗ್ಲಂತೆ, ಪಾಪ ಬೇಜಾರು ಮಾಡ್ಕೊತಾರೆ, ಅವ್ರಿಗೂ ಆಸೆ ಇರ್ಲಿಲ್ವ ಅಂತ ಹೇಳ್ದೆ. ಹೇಳಿ ಬೇಕಾದ್ರೆ ಹೇಳೋದ್ನ ಹೇಳಿಲ್ವ ಅಂತ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ. ಇನ್ನು ಹೆಂಗೆ ಮಾತಾಡೋರು? ಚೆನ್ನಾಗೇ ಇದ್ಲು, ಚೆನ್ನಾಗೇ ಸ್ಕ್ಯಾನಿಂಗ್ ಮಾಡಿಸ್ಕೊ ಬಂದೆ ಕಣವ, ಏನು ತೊಂದರೆ ಇಲ್ಲ, ನಾರ್ಮಲ್ ಆಗದೆ ಎಲ್ಲ ಅಂತಂದು. ಅದಾಗಿ ಒಂದು ಹತ್ತು ನಿಮಿಷಕ್ಕೆ ಫೋನ್ ಮಾಡಿದ್ರಪ್ಪ. ಅದಕ್ಕೆ ನಾವೇ ಮಾಡಿವಿ ಅಂತವ. ಚೆನ್ನಾಗಿ ಮಾತಾಡ್ತೀರಿ ಬಿಡಿ, ಕರ್ಕೊಯ್ತೀವಿ ನಾವೇ ಕಳ್ಸಿ ಈಗ. ಕರ್ಕೋಗಿ ಏನು ಬೇಡ ಅನ್ನ, ನೀವು ಸರಿಯಾದರು ನಮ್ಮ ಮೇಲೆ ಹೇಳ್ತೀರಲ್ಲ ನೋಡಿ. ಇನ್ನೇನು ಅಷ್ಟೊಂದು ತಾರಿ ಹೇಳ್ದೆ ಕರ್ಕೊಯ್ತೀನಿ ಅಂತ ಕಳಿಸ್ತಿಲ್ಲ ಮತ್ತೆ.
ಅತ್ತೆ ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೀರಿ? ನಮ್ಮ ಅವ್ವ ಏನು ಮಾಡೋಳು ಹಿಂಗಾದ್ರೆ?
ಕಳಿಸ್ಬೇಕಿತ್ತು ಮತ್ತೆ ಹೇಳೋ ತಕ್ಷಣ. ಅಷ್ಟೊಂದು ಕಳ್ಸಿ ಕಳ್ಸಿ ಅಂದ್ರೆ ಕಳಿಸ್ನಿಲ್ಲ.
ಅದಕ್ಕೆ ನಮ್ಮ ಅವನೇನೋ ಮಾಡೋಳೆ ಅಂತವಾ?
ನೋಡ್ಲಾ ನೋಡ್ಲಾ ಹೆಂಗ್ ಮಾತಾಡೋರು? ಇದೇಕಪ್ಪ ನೀನ್ ಮೂರೊತ್ತು ಮನೇಲಿರೋ ಆಡ್ತೀಯಲ್ಲ. ಬರ್ಲಿ ತಡಿ, ನಿಮ್ಮ ಮಗಳೇ ಕೇಳದ. ಅಷ್ಟು ಚೆನ್ನಾಗಿ ನೋಡಿದ್ರೆ ಹಿಂಗ್ ಮಾತಾಡ್ತೀರಲ್ಲ, ಯಾರು ಕಂಡಿದಾರ ಹಾಕಿ. ಇದೇ ನೀವು ಹಿಂಗ್ ಮಾತಾಡ್ತೀರಿ? ಸುಮ್ನಿರವ, ನಿನ್ ಜೊತೆ ಯಾರೋ ಮಾತಾಡ್ತಾರಾರು?
ಅವ್ರನ್ನೇನು ಸುಮ್ಮನಿರ್ತೀರಿ? ಸರಿಯಾಗಿ ಮಾತಾಡಿ. ನಮ್ಮ ಅವ್ವನ ಬಗ್ಗೆ ಮಾತ್ರ ನಾನು ಸುಮ್ಮನಿರಿಕಿಲ್ಲ.
ಯಾಕಪ್ಪ ಏನ್ ಮಾಡಿ? ಅಯ್ಯೋ ಏನ್ ಮಾಡ್ಬಿಟ್ಟಿರಿ?
ನಮ್ಮ ಅವ್ವನ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿರಲ್ಲ, ಚೆನ್ನಾಗಿ ನೋಡ್ಕೊಂಡ್ರುವೆ. ಕರ್ಕೋಗಿರ್ಸ್ಕೊಳ್ಳಿ ನೀವೇ, ಅದು ಹೆಂಗೆ ನೋಡ್ಕೊಂಡಿರಿ ನಾನು ನೋಡ್ತೀನಿ. ಇಷ್ಟೆಲ್ಲ ನಮ್ಮ ಅವ್ವನ ಬಗ್ಗೆ ಮಾತಾಡಿದ್ರೆ ನಾಳೆ ದಿನ ಇನ್ನೂ ಏನಾರ ಆಯ್ತು ಅದನ್ನ ನಮ್ಮ ಅವ್ವನ ಮೇಲೆ ಹೇಳ್ತೀರಪ್ಪ. ಕರ್ಕೋಗಿರ್ಸ್ಕೊಳ್ಳಿ ನಂಬಿಕೆ ಇಲ್ಲ ಅಂದಮೇಲೆ.
ಸುಮಾರಾಗಿ ಇದ್ದೀರಿ ನೀವೇ ನೋಡಿ, ಹೆಂಡತಿ ಹಂಗ ಆಗ್ಬಿದ್ರು ಜ್ಞಾನ ಇಲ್ಲ, ಅವನ್ ಪರ ವಹಿಸ್ಕೊ ಬರ್ತೀರಲ್ಲ.
ಇಲ್ಲ ಬಿಟ್ಬಿಡ್ಬೇಕಾ?
ನೀನ್ ಬಿಡೋದು ಬೇಡ, ನೀನ್ ಹಿಡ್ಕೊಳ್ಳೋದು ಬೇಡ, ಗೊತ್ತಾಯ್ತಲ್ಲ ಬಿಡು, ಕರ್ಕೊ ಹೋಯ್ತೀವಂತೆ.
ಅದು ಹೆಂಗೆ ಕರ್ಕೋದ್ರಿ ನಾನು ನೋಡ್ತೀನಿ, ನಮ್ಮನೆಗೆ ಕರ್ಕೊಯ್ತೀನಿ ಬಿಡಿ.
ಬೇಡ ಬೇಡ ಕಣಪ್ಪ, ಈಗ ತಾನೇ ಹಂಗ ಆಗದೆ ಹೊಸ ದಿನ ಕರ್ಕೋಗಿ ಇರ್ಸ್ಕೊತೀವಿ ಬಿಡು.
ಯಾಕೆ ನಮ್ಮ ಮನೇಲಿ ಮಾಡೋರಿಲ್ವಾ? ಮಾಡ್ತಾರ ಹಾಕಿ.
ಇಲ್ಲ ಇಲ್ಲ, ನಾನು ಮಾತ್ರ ಕಳ್ಸಕ್ಕಿಲ್ಲ, ಮೂರು ತಿಂಗಳು ಇರ್ಸ್ಕೊತೀನಿ, ಕಳಿಸ್ತೀನಿ, ಕಳ್ಸ್ಕೊಡಿ.
ಬರಲಿ ಅವಳು, ಅವಳನ್ನೇ ಕೇಳ್ತೀನಿ ಓದಿಯೋ ಹೋಯ್ಕಿಲ್ವೋ ಅಂತ.
ಬುಡಪ್ಪ, ನಿನ್ ಬಾರಿ ಏನೋ ಅನ್ಕೊಬಿಟ್ಟಿದೆ.
ಏನಂದ್ರು ಅನ್ಸ್ಕೋಬೇಕಾ?
ಏಯ್ ಸುಮ್ನಿರು, ನಿನ್ಗೆ ಯಾರು ಮಾತಾಡೋರು? ಏನ್ ಹಂಗ್ ಮಾತಾಡ್ತಿರಲ್ಲ ಅಳಿಮ ಹಿಂಗೆ? ಇಲ್ಲ ಅವ್ರು ಮಾತಾಡ್ತಿರೋದು ಕಾಣ್ತಲ್ವಾ? ಬೇಕಾದ್ರೆ ಕರ್ಕೋಗಿ, ಅದಕ್ಕೆ ಅದೆಲ್ಲ ಮಾತಾಡೋದು? ಓ ಜಗಳಾಡಕ್ ಬಂದಿದ್ದೀರೇನೋ ಇಲ್ಲಿ? ಇಲ್ಲ ನೀವ್ ಏನ್ ಮಾಡಿದ್ರು ಬಿಟ್ಬಿಡ್ತಾರೆ ಬನ್ನಿ. ಇರ್ಸ್ಕೋಗಿ ಕರ್ಕೊಂಡು ಎಷ್ಟು ದಿನ ಇಸ್ಕೊಂಡಿದ್ರೆ ನಾವು ನೋಡ್ತೀವಿ. ಸಾಯ ಗಂಟೆ ಇರ್ಸ್ಕೊತೀವಿ, ಏನ್ ಮಾಡಿರಿ? ಏ ಸುಮ್ನಿರ್ಲೆ, ಅಂಕಂತೆ ಸಾಯ ಗಂಟೆ ಇರ್ಸ್ಕೊಬಿಡ್ತಾಳೆ ಇವಳು. ಇಸ್ಕೊತೀನಿ ಹಾಕಿ ಇಷ್ಟೆಲ್ಲ ಮಾತಾಡಿದ್ಮೇಲೆ ಇನ್ನೇನು?
ನಾವೇನು ಮಾತಾಡ್ದೋ? ಆ ಬಂದ ತಕ್ಷಣ ಅದು ಇದು ಅಂತ ಮಾತಾಡಿದೆ ನೀವು.
ಅಪ್ಪ ಸುಮ್ನೆ ಸಾಕು, ನಿಮ್ಮಂಗೆ ಆಗ್ಬಿಟ್ಟೆ ಯಾವ ಹೆಣ್ಮಕ್ಳು ಬಳಂಗಿಲ್ಲ. ಏ ಓಲಿ ಬಿಟ್ಲ ಕರ್ಕೋಗ್ಲಂತೆ, ಯಾವತ್ತಿದ್ರು ಗಂಡನ ಮನೆ ಶಾಶ್ವತ ಅಂತ ಗೊತ್ತಿಲ್ಲ ಅವ್ರಿಗೆ. ಬಂದವರೇ ಇಸ್ಕೊತೀನಿ ಸಾಯವರೆಗೂ ಅಂತ ಇಸ್ಕೊಳ್ಳ ಹಾಕು ನಿಂಗೆಲ್ಲ. ಅಯ್ಯೋ ಏನ್ ತಳ್ಬಿಡಕ್ಕಿಲ್ಲ ಹಾಕಿ, ಮದ್ವೆಯಾಗ ಒಂದ್ ವರ್ಷ ಆಗದೆ ಅಷ್ಟೇ, ಆಲೆ ಹಿಂಗೆಲ್ಲ ಮಾತಾಡ್ತೀರಲ್ಲ.
ಅಲ್ಲ ಕಣತ್ತೆ, ನೀವು ನಿಮ್ಮ ಮಾತು ನಿಮಗೆ ಸರಿಯಾಗಿ ಹೇಳಿ. ಅವಳಿಗೆ ಹಿಂಗೆ ಆಗಿರೋದಕ್ಕೆ ನಮ್ಮ ಅವ್ವ ಏನು ಮಾಡೋಳು, ಅವಳ ಮೇಕೆ ಯಾಕೆ ಹಿಂಗೆ ಆಡಿರಿ?
ಅವ್ವ ಮಗ ನಡಿ ಮನೆಗೆ ಹೋಗದ.
ಲೇ ರೋಜಾ ಬಾ, ನಮ್ಮ ಮನೆಗೆ ಹೋಗದ, ಅಲ್ಲೇ ನೋಡ್ಕೋತಾರಂತೆ ನಮ್ಮ ಅವ್ವನೂ ತಂಗಿನೂ ಇಲ್ವಾ?
ಯಾಕ್ರಿ ಹೋಗಿದ್ ಇದ್ ಬತ್ತೀನಿ ಬಿಡಿ ಹೊಸ ದಿನ ಒಂದ್ ಮನೇಲಿ. ಓಲಿ ಬಿಡ್ಲಾ? ಯಾಕೆ ಏನಾಯ್ತು? ನಡಿ ಹೋಗದ. ಅಲ್ಲ ಅಷ್ಟ್ ಚೆನ್ನಾಗಿದ್ದವಳು ಹಿಂಗ ಆಗದೆ ಅಂದ್ರೆ ಏನರ್ಥ?
ನೋಡ್ಲೆ ಮತ್ತೆ ನಿಮ್ಮ ಅವ್ವ ಹೆಂಗೆ ಮಾತಾಡ್ತಿರೋದು? ನಿನ್ಗೆ ಹಿಂಗೆ ಆಗಿರೋದಕ್ಕೆ ನಮ್ಮ ಅವ್ವನೇ ಏನೋ ಮಾಡೋಳೆ ಅಂತ ಹೇಳ್ತಿರೋದು ನಿಮ್ಮ ಅವ್ವ.
ಯಾಕವ ಏ ಸುಮ್ನಿರಂಗ ಏನಿಲ್ಲ ಕಂತೆ, ಅವ್ರೇನ್ ಮಾಡ್ರ ನನಗೆ ಹಿಂಗಾಗಿದ್ಕೆ. ನಡಿ ಆಯ್ತು, ಮನೆಗೆ ಹೋಗೋದ ಹೊಸ ದಿನ ಇರುವೆ. ಅತ್ತೆ ಬನ್ನಿ, ರೀ ಹೋಗಿದ್ ಬತ್ತೀನಿ ಹೊಸ ದಿನ.
ಇಲ್ಲೇ ಇದ್ದೀರ ಆಯ್ತಿಲ್ವಾ? ಹೋಗು ಹೋಗಾಯ್ತು.
ಏ ನಡಿ ಅತ್ತೆ ಬನ್ನಿ. ನೋಡ್ಲಾ ನೋಡು, ನಿನ್ ಮಾತು ಬೆಲೆ ಕೊಡ್ತಾ ಇದಾರೆ, ಹೆಂಗ್ ಕರ್ಕೊಯ್ತಿದಾರು ಅಂತ. ಎಂಟಿ ಎಂಟಿ ಅಂತ ಇದ್ ಮಾಡ್ತಿದ್ದಲ್ಲ ನೋಡ್ದ ನನ್ ಮೇಲೆ ಹೆಂಗೆಲ್ಲ ಮಾತಾಡ್ತಾರೆ ಅಂತ. ಇಲ್ಲ ಹಾಕು, ಎಷ್ಟ್ ದಿನ ಇದ್ದಳು, ಯಾವತ್ತಿದ್ರು ಬರ್ಲೇಬೇಕು, ನೀನ್ ಮಾತ್ರ ಹೋಗ್ಬೇಡ, ಬಾಯ್ ಮುಚ್ಕೊಂಡಿರು ಒಳಗಡೆ ಬರಗಂಟ.
ಆಯ್ತು ಬಿಡವ. ಥೂ, ನಾನು ಏನೇನೋ ಅನ್ಕೊಂಡೆ, ಹಿಂಗೆಲ್ಲ ಆಗೋಯ್ತು. ಇನ್ಮೇಲೆ ಬೇರೆ ಹಿಂಗೆ ಮಾತಾಡ್ತಾರಲ್ಲವ.
ಬಿಡು, ಇನ್ನೇನ್ ಮಾಡಿ ನಮ್ಮ ಮನೆ ಬರ. ನಡಿ ಹೋಗದ, ಅವಳಗ್ ಫೋನ್ ಮಾಡ್ಬೇಡ, ಏನು ಅನ್ಬೇಡ, ಮಾತಾಡ್ಸ್ಬೇಡ, ಅವಳಗಾಳೆ ಬತ್ತಲ್ ತಕೋ. ಎಷ್ಟ್ ದಿನ ಇರ್ಸ್ಕೊಳಲ್ಲ ಅವ್ರವ್ವ. ನಡಿ.
ಹಸಿ ಹಂಗ ಈಗ ಸಮಾಧಾನ ಆಯ್ತು ಕಣವ. ಕಣೆ, ನನಗೂ ಭಯ ಆಗ್ಬಿಟ್ಟಿದ್ದು, ಏನು ಹಿಂಗೆ ಮಾತಾಡ್ತಾಳೆ ರವ್ವ, ಇಲ್ಲ ಟೆಸ್ಟ್ ಗಿಸ್ಟ್ ಮಾಡಿಸ್ಬಿಟ್ಟಳು ಅಂತ. ಹೆಂಗೋ ನನ್ನ ಮಗ ಇವತ್ತಾರ ನನ್ನ ಪರವಾಗಿ ಮಾತಾಡ್ನಲ್ಲ ಬಿಡು. ಬಾ, ಈ ವಿಷಯ ಯಾವತ್ತೂ ಎಲ್ಲೂ ಮಾತಾಡ್ಬೇಡ. ಹ್ಞೂ, ಆಯ್ತು, ನಡಿ ನಡಿ. ಅವ್ವ ಅಲ್ಲಿಗೆ ಬೇರೆ ಹೊಂಟೋದು, ಮನೆ ಕೆಲಸ ಎಲ್ಲ ಯಾರೋ ಮಾಡೋರು. ಫಸ್ಟ್ ಮನೆಗೆ ಹೋದ ಆಮೇಲೆ ಮಾತಾಡುವಂತೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.